ಎಷ್ಟು ದಿವಸ ಆಗಿದೆ ನೋಡಿ ಇವತ್ತು ತಾಮ್ರ ಕೊಡಗೋಳ ಒಟ್ಟ ವರ್ಷದ ಗೊತ್ತೇ ಇಲ್ಲ. ಮನ್ಯಾಗ ಇಬ್ಬಿಬ್ರು ಸ್ವಸ್ಥರಿದ್ದ ಏನೂ ಉಪಯೋಗ ಇಲ್ಲ ನೋಡ. ನೋಡ ತಾಮ್ರ ಕೊಡಗೋಳ ಎಲ್ಲ ಯಾ ನಮ್ಮನಿ ತುಕ್ಕು ಹಿಡ್ದಂಗ ಆಗಿಬಿಟ್ಟಿದಾವು. ದೂಸ ಸೆಟ್ಟಿ ಬಿದ್ದೈತಿ, ಒಂದಿಟ್ಟು ಒರೆಸ್ಬೇಕು ಅನ್ನೋದ ತಲ್ಯಾಗ ಅರು ಅನ್ನೋದೇ ಇಲ್ಲ ಒಟ್ಟ. ಇದ ನನ್ನ ಮದ್ವಿ ತಾಮ್ರದ ಹಂಡೆ ನೋಡ್ರಿ. ನಮ್ಮಪ್ಪ ಭಾಳ ಅಂದ್ರೆ ಭಾಳ ಪ್ರೀತಿಯಿಂದ ನನಗ ಕೊಟ್ಟಿದ್ದ, ಭಾಳ ಅಮೂಲ್ಯವಾದಿದ, ನನ್ನ ಮನಸ್ಸಿಗೆ ಭಾಳ ಅಂದ್ರೆ ಭಾಳ ಹತ್ರ ಐತೆ ಇದೊಂದು ಹಂಡೆ. ಏನು ಮಾಡ್ತೀರಿ, ನಮ್ಮಪ್ಪ ಅಂತ್ರ ದೇವ್ರ ಕಡೆ ಹೋದ, ಈ ಹಂಡೆ ಒಂದು ಕೊಟ್ಟು ಹೋಗಿದ್ ನೋಡು. ಅದ ಅವನು ನೆನಪಿನ ಕಾಣಿಕೆ ಅಂತೇಳಿ ಇಟ್ಕೊಂಡನ್ರಿ.
ಎಲ್ಲಿದಿ ಅವನಿ? ನಾ ನಿನ್ನ ಮನೆಯೆಲ್ಲ ಹುಡುಕಾಡತನ.
ಯಾಕ, ಏನ್ ಕೆಲ್ಸ ಇತ್ತೇನ?
ಹಾ, ಕೆಲಸ ಇತ್ತು. ಈ ಹಂಡೆ ಇವ ತಾ ಕ- ತಾಮ್ರ ಕೊಡಗೊಳ ಎಲ್ಲ ಹಳಿವ, ಎದಕ್ಕೆ ಆ ನಮೂನಿ ಒಟ್ಟು ಇಟ್ಕೊಂಡಿ ಹೇಳು? ಹಾ, ಎದಕ್ಕೆ ಹಸರು ಮಾಡೋದು ಅವನ? ಮಾರ ಅಂತ ಹೇಳತನ್ನ, ಮಾರಾಕು ತಯಾರಿಲ್ಲ ಸುಖದ. ಮತ್ ಧೂಳ ಬಡಿಯಾತಿ, ಆರಾಮ ಉಳಿದ್ರು ಧೂಳ ಬಡ್ದಿಯಪ್ಪ ಅಂತಂದ್ರ ಅದ್ರದ್ದು ದೂಸೆಲ್ಲ ಮುಗ್ನ್ಯಾಗ ಬಾಯಾಗ ಹೋಗ್ತೈತಿ ನೋಡ. ಹಿಂದಿಗಡ್ಸೆ ಕ್ಯಾಮತಿ ಮತ್ ದವಾಖಾನಿಗೂ ಬರ್ದಿಲ್ಲ, ಕುಳುಗಿನೂ ಕುಡಿದಿಲ್ಲ. ಸುಳ ಮಾರಿಬಿಡ ಅವ್ನ. ಏನ್ ಅಟ್ಟು ತ್ರಾಸ್ ತಗೊಂಡ್ ಮಣಿ ತುಂಬಿಟ್ಕೊಂಡು ಕೂತಿ ಹೇಳು? ಆ.
ಯಾಕ ಇವೆಲ್ಲ ತಾಮ್ರ ಕೊಡ್ಕೊಳ ನಿನಗೇನ್ ತ್ರಾಸ ಮಾಡತ್ತ ಹೇಳು? ಹಾ, ತನ್ನ ಜಾಗದಾಗ ತಾವ್ ಗಪ್ಚುಪ್ಪಿ ಬಿದ್ದಾವ್. ಆದ್ರ ಅವನ ತೊಳ್ಯಾಕ ಬಳ್ಯಾಕ ಒಂದು ದಿಕ್ಕಿಲ್ದಂಗ ಆಗೈತೆ. ಇಲ್ಲಿ ಬಂದೈತಿ ಹೇಳತಾನ. ಈ ಹಂಡೆ ನಮ್ಮಪ್ಪ ನನಗ ಕೊಟ್ಟು ಹೋಗಿದ್ದ ಒಂದು ಗುರ್ತೈತಿ. ನಮ್ಮಪ್ಪ ನಾ ನಿಶಾನಿ, ಇದ್, ಕೊನೆ ನಿಶಾನಿ. ಈ ಹಂಡೆ ನನ್ನ ಮನ್ಯಾಗ ಐತಿಲ್ಲ, ನನಗ ನಮ್ಮಪ್ಪ ನನ್ನ ಜೊತೆನದಾನು ಅಂತೇಳಿ ಅನಿಸ್ತೈತಿ. ಅಂತದ್ರಾಗ ಈ ಹಂಡೆ ನನಗ ಮಾರಂತೆ ಅಂತೀನಿ. ಇವೆಲ್ಲ ತಾಮ್ರ ಹಂಡೆ, ಇವೆಲ್ಲ ತಾಮ್ರ ಕೊಡ್ಗೊಳ ನನ್ನ ಮನಸ್ಸಿಗೆ ಭಾಳ ಹತ್ರ ಇದಾವ ಇವೆಲ್ಲ. ಅವ್ನ ಯಾವತ್ತು ಮಾರ ಅಂತಂದ್ರೆ ನೀನು ಬಿಡದೇ ಇಲ್ಲನ. ನಿನ್ನ ಮದ್ಯಾಗ ಕೊಟ್ಟಿದಾರ ತಗಡ್ ಅಂತ ಅದು ಒಂದು ಹಂಡೆ ಕೊಟ್ಟಿದಾರ ನೋಡಲ್ಲ, ಮುಂದಿನ ಕೊಲ್ದಾಗ ಇಟ್ಟಿದಾರ, ಹೋಗಿ ನೋಡಿ ಬರೋಕದನ. ಮತ್ತ ಅದ್ರಾಗ ನೀನ್ ಹೇಳ್ತ ಅದನ್ನ ಡೈಲಿ ತಿಕ್ಕೇ ತಿಕ್ಕತಾಳ ಅಂದ್ರ ಹಸನ ಆಗೋದಿಲ್ಲ. ನನ್ನುವ ಒಂದಿಟ್ಟು ಮುಟ್ಟೋದಿಲ್ಲ ಅಣಬಾರಂದ್ರ ಮತ್ತೆ ನನ್ನ ತಲೆಗೆ ಬಿ ಪಿ ಸತಾನ. ಹ್ಞೂ, ಆದಿರ್ಲಿ, ಎಲ್ಲಿ ಆಕಿ ನಿನ್ ಹೇಳ್ತೆ ಎದ್ರ ಇಲ್ಲ ಇನ್ನ? ಹಾ.
ಯವ್ವ, ನಾ ಏನೋ ಯಾವ ನಿನ್ ನಿನ್ ಚಲೋಕೆ ಹೇಳಾಕ ಬೈನ್ಯಾನ, ನೀ ನನ್ನ ಬಿಯಾಕತಿ. ಏನಾರ ತಗರ ಒಂದದೊಂದು ಹೇಳ್ತಿ, ಒಳ್ಳೊಳ್ಳೆ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ನಾನು ಒಳ್ಳೊಳ್ಳೆ ನೀರೇ ಅಂದ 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 ನಮ್ಮ ಅಪ್ಪನ ಒಂದು ಗುಣ- ಕೊನೆ ಗುರ್ತೈತಿ, ನಮ್ಮ ಅಪ್ಪನ ಕೊನೆ ಗುರ್ತೈತಿ ಅಂತೇಳಿ. ನಿಮ್ಮ ಅಪ್ಪನ ಕೊನೆ ಗುರ್ತೈತಿ ಇಟ್ಕೋ, ನಿನಗೆ ಯಾರು ಬೇಡ ಅನ್ನೋದಿಲ್ಲ. ತಾಮ್ರ ಹಂಡೆ ಇಟ್ಕೋ, ಕೊಡ್ಗೋ ಇಟ್ಕೋ, ನಿನಗೆ ಯಾರು ಬೇಡ ಅನ್ನೋದಿಲ್ಲ. ನನಗೆ ರೊಕ್ಕ ಬೇಕಾಗಿದ್ದುವ, ಗಳೆ ಹೊಡ್ಯಾವಂಗ ರೊಕ್ಕ ಕೊಡ್ಬೇಕೈತಿ, ಅದ ರೊಕ್ಕ ಇಸ್ಕೊಂಡು ಹೋಗ್ಬೇಕಂತ ಬಂದನ.
ರೊಕ್ಕ ಅಲ್ಲೇ ಐತಿ ಹೋಗ, ಟ್ರಂಕ್ನ್ಯಾಗ ಅದಾವು, ಹೋಗಿ ತಕೋರೋಗ. ಅದ್ರ ಚಾವಿ ಅಲ್ಲೇ ತೆಲುಗುಮ್ ತಳಗ ನಾ ಮಲ್ಕೋತನಲ್ಲ ಅಲ್ಲೇ ಐತಿ, ಹೋಗಿ ತಕೊಂಡ ತಗೋರೋಗ ಹೋಗ. ಏ ಹೇ ಬೇಡ ಬೇಡ ಗಪ್ಪ ಇಲ್ಲ, ನಾನ ಬರ್ತಾನ ಗಪ್, ತೆಗೆದು ಕೊಡ್ತಾನ ನಡಿ, ನಾನ ಬರ್ತಾನ ನಡಿ, ನಾನ ರೊಕ್ಕ ತೆಗೆದು ಕೊಡ್ತಾನ ನಡಿ. ನೀ ರೊಕ್ಕದ ಹೆಚ್ಚು ತಕೊಂಡ್ ಹೊರ ಏನು ಮಾಡ್ದ, ನಾ ತಂದ ಕೊಡ್ತಾನ ನಡಿ ನಿನಗ ನೀ.
ನೋಡ್ರಿ ನಮ್ಮವ್ವ, ನಾ ಆಕಿ ಸ್ವಂತ ಮಗ. ಒಂದು ಸತಿ ಈಗ ಮಾಡೋದು ನೋಡಿ ನಾ ಸ್ವಂತ ಮಗಾನೋ ಏನು ಬ್ಯಾರೆದಾರಿಗೆ ಹುಟ್ಟಿದನೋ ಹಂಗೆ ಅನಿಸ್ಬಿಡ್ತೈತಿ. ನನ್ನ ಮ್ಯಾಗ ನಂಬಿಕೆನ ಕೊಡ್ದಲ್ಲ ಒಟ್ಟ. ಆತ್ ಬಾ, ತೆಗೆದ್ ರೊಕ್ಕ ಕೊಡ್ಬಾ. ಹೋಗು ಹಾದ್ಯಾಗ ಮನಿ ಐತಿ, ಕೊಟ್ಟ ಹೊಲಕ್ಕೆ ಹೋಗ್ತಾನ ನಾನ.
ಈಕಿಗೆರೆ ಒಂದ್ ದಗದ್ ಬೇಡ ಬಗಸ್ ಬೇಡ ನೋಡು ಒಟ್ಟ. ಫೋನ್ ಹಿಡ್ಕೋತಾಳು, ಕೂತ್ ಬಿಟ್ಟಿರ್ತಾಳು. ಫೋನ್ಯಾಗ ಏನು ಸುಡುಗಾಡು ಹುಗ್ದಿರ್ತಾಳೋ ಯಾಮಲ. ಛೇ ಛೇ, ಕಾಲ ಎಟ್ ಕೆಟ್ಟ ಹೋತ ಯವ್ವ ದೇವ್ರ. ಮೊದಲ ಗಂಡುಗಳ ಹೆಂಡತಿಗೆ ಹಿಂಗ್ ಈ ತರ ಮಾಡ್ತಾರೋ ಅಂತ ಕೇಳೀನಿ ನೋಡೀನಿ. ಈಗೇನು ಯವ್ವ ಹೆಂಡತಿಯರು ಗಂಡುಗಳನ್ನ ಹಿಂಗ ಮಾಡ್ರಪ್ಪ ಅಂದ್ರ ಗಂಡುಗಳ ಗತಿ ಏನ್ ಆಗ್ಬಾರ್ದು? ಗಂಡುಗಳೆಲ್ಲ ಎಲ್ಲಿ ಹೋಗ್ಬೇಕ ಯವ್ವ ದೇವ್ರ? ಆ ಮದ್ವಿ ಮಾಡ್ಕೋಬೇಕು ಮಾಡ್ಕೋಬಾರ್ದು? ಆ ಅಂತದ್ರಾಗ ಲವ್ ಮ್ಯಾರೇಜ್ ಬ್ಯಾರಿ ಮಾಡ್ಕೊಂಡಿದ್ದಂತ ಹೇಳಿ ಈ ಹಡ್ಸು ಸಲುವಾಗಿ ಮನಿ ಬಿಟ್ಟು ಮಠ ಬಿಟ್ಟ ಆಸ್ತಿ ಬಿಟ್ಟ ಈಕಿನ ಕರ್ಕೊಂಡಿರ್ತಿದ್ದಂತ ಈಕಿ ಹಿಂಬಾಲಿ ಮದ್ವಿ ಮಾಡ್ಕೊಂಡ್. ದೇವ್ರ ಛೇ, ಏನಂತೇಳಿ ಬರ್ದಾರು? ವಿದೇಶದಿಂದ ಗಂಡ ಬಂದಿದ್ದ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಹೆಂಡತಿಗೆ. ಯವ್ವ ದೇವ್ರ, ಚಲೋ ಸರ್ಪ್ರೈಸ್ ಕೊಟ್ಟು ಬಿಡು. ಸರ್ಪ್ರೈಸ್ ಕೊಟ್ಟ ತಾವು ಮ್ಯಾಗ ಹೋಗಿಬಿಟ್ಟ. ಛೇ, ಎದಕ್ಕೆ ಬರಾಕ್ ಹೋಗಿದ್ಯೋ ಯಪ್ಪ ನೀನ? ಅಲ್ಲೇ ಇದ್ದಿರ ಉಳ್ಕೊಂಡರೆ ಉಳ್ಕೋತಿದ್ದಿ. ಮತ್ತೇನಂತೇಳಿ ಬರ್ದಾರು? ಊಟದಲ್ಲಿ ನಿದ್ದೆ ಮಾತ್ರೆ ಬೆರೆಸಿ ಗಂಡಗ ಊಟ ಮಾಡಿಸಿದಳು ಹೆಂಡತಿ. ಆ ನಂತರ ಗಂಡ ಮಲಗಿದ ನಂತರ ಲವ್ವರ್ನನ್ನು ಫೋನು ಹಚ್ಚಿ ಕರಿ ಕಳಿಸಿದಳು ಹೆಂಡತಿ. ಲವ್ವರ್ ಮತ್ತು ಹೆಂಡತಿ ಕೂಡಿ ಗಂಡನನ್ನು ಕೊಂದು ಎದೆಯಾಗ ಚಾಕು ಚುಚ್ಚಿ, ಯವ್ವಾ ಛೆ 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 ಛೆ, ಗೋಣನ್ನು ಕತ್ತಿಯಿಂದ ಕೊಯ್ದರು. ವಾ, ಕೋದ ಹಡಸು ಸಿಮೆಂಟ್ ಸಿಮೆಂಟ್ ಮತ್ತು ನೀನ ನೀಲಿ ನೀಲಿ ಬ್ಯಾರೋಲ್ದೊಳಗಡೆ ಗಂಡನನ್ನು ಇಳಿಸಿ ಮ್ಯಾಗ ಸಿಮೆಂಟ್ ಹಚ್ಚಿದಳು ಹೆಂಡತಿ. ಯವ್ವಾ ದೇವ್ರ, ನೋಡಂದ್ರೆ ಎಟ್ಟು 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 ಸೊಕ್ಕಿಂದಿರ್ಬೇಕ ಯವ್ವ. ಇಂತಾಕಿನ ಇಂತಾಕಿ ನನ್ನ ಕೈಯಾಗ ಕುಶಿಕ್ರ ಇಕ್ಕಿನ ಚಟ್ನಿ ಚಟ್ನಿ ಮಾಡಿಬಿತ್ತಾನ. ಅದಕ್ಕೆ ಎಲ್ಲರೂ ನಿಮಗೆ ಒಂದು ವಿಶೇಷ ಸುದ್ದಿ, ಮನೆ ಒಳಗಡೆ ಯಾರು ನೀಲಿ ಬ್ಯಾರೋಲನ್ನು ಇಟ್ಟುಕೊಳ್ಳಬೇಡಿ, ಇದ್ದರೂ ಅದನ್ನು ಹೊರಗ ತಂದು ಸುಟ್ಟು ಒಗೆದು ಬಿಡಿ. ಯವ್ವಾ ಛೇ, ಯಾಕ ಏನಾತ? ನಾನು ಆವಾಗಿಂದ ನೋಡತ್ತಾನು, ಪಾಪ ಗಂಡ ಹಿಂಗೆ ಮಾಡಬಾರ್ದಿತ್ತು, ಹೆಂಡತಿ ನೆಟ್ ಪ್ರೀತಿ ಮಾಡ್ತಿದ್ದ, ಹೆಂಡತಿ ಸಲುವಾಗಿ ಎಲ್ಲಾರನ್ನು ಬಿಟ್ಟ, ತಾಯಿ ತಂದೆನ ಬಿಟ್ಟ ನತ್ತಿ ಯಾಕೆ ಏನಾತ? ಆ ಪಾಪ ಈ ಮನುಷ್ಯ ಆಕಿ ಸ ಆಕಿ ಸಲುವಾಗಿ ಮ ತಂದೆ ತಾಯಿನ ಮನಿ ಮಠ ಎಷ್ಟೋ ಆಸ್ತಿ ಇದ್ರು ಎಲ್ಲ ಬಿಟ್ಟು ಆಕೆ ಬೇಕಂತ ಹೇಳಿ ಆಕಿನ ಮದ್ವಿ ಮಾಡ್ಕೊಂಡಂತ, ಮದ್ವಿ ಮಾಡ್ಕೊಂಡ ಹೊರದೇಶದಾಗ ದುಡಿಬೇಕಂತ ಹೇಳಿ ಹೊರದೇಶಕ್ಕೆ ಹೋಗಿದ್ದಂತ. ಹೊರದೇಶಕ್ಕೆ ಹೋಗಾತ್ಲೆ ಬರ್ತಾರಲ್ಲ ಹಿಂಗಲ್ಲ, ಈಗ ಯಾವಾಗಾರ ಸುಟಿ ಸಿಕ್ಕಾಗ ಅದು ಹಂಗ ರಜಾ ತಗೊಂಡ ಬಂದಿದ್ದಂತ ಅವ ಇದ್ದಾವ. ಬಂದ್ರ ಪಾಪ ಆ ಹಡ್ಸು ಹೇತಿದಾಳ ಬ್ಯಾರ್ದನ್ ಹಿಂಬಾಲಿ ಚಕ್ಕರ್ ಇತ್ತಂತ ಆಕಿದ. ಚಕ್ಕರ್ ಇರಂತ್ಲೆ ಹೊಲಸು ಏನ್ ಕೆನರೆ ನಶೆ ಏನೇನು ಏನೇನೋ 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 ಮಾಡ್ತೀರಂತ, ಯಾವ ಶರಣೆ ಕುಡ್ತೀರಂತ, ಏನೇನೋ ಮಾಡ್ತೀರಂತ. ಆ ಆಕಿ ಗಂಡ ಬರಾತ್ಲೆ ಆಕಿಗೆ ಅವಂಗ ನಿದ್ದಿ ಗುಳ್ಗಿ ಊಟದಾಗ ಹಾಕಿ ತಿನ್ಸಿದಾಳು. ತಿನ್ನಿಸಿ ಅವಂಗ ಇದು ಪ್ರಜ್ಞೆ ತಪ್ಪಿದ ಬಳಕ ಅವಂದ್ರ ಹೋಗಿ ಮಲ್ಕೊಂಡಾನ. ಓ ಮಲ್ಕೊಂಡಾನಂತ ಒಂದು ರೂಮ್ದಾಗ ಹೋಗಿ ಮಲ್ಕೊಂಡ ಅವ್ನ ಪ್ರಜ್ಞೆ ತಪ್ಪೈತಿ, ಗೊತ್ತಾಗೈತಿ ಈಕಿಗೆ ಇವ್ನು ಮಲ್ಕೊಂಡ ನೀವು ಅಂತೇಳಿ ಗೊತ್ತಾಗತ್ಲೆ ಅವ ಅವಕಿ ಲವ್ವರ್ಗ ಅವ್ನ್ ಫೋನ್ ಹಚ್ಚಿ ಕರಿ ಕಳ್ಸಿದಾಳ ಅವನ, ಬಾ ನನ್ನ ಗಂಡ ಮಲ್ಕೊಂಡಾನು ಅಂತೇಳಿ ಕರಿ ಕಳ್ಸಿದಾಳು. ಬಂದ ನಾವು ಬಂದ ಇಬ್ಬರು ಕೂಡಿ ಅವ ಅವ್ ಏನು ಮಾಡ್ದ, ಇಬ್ಬರು ಕೂಡಿ ಅವನ ಕೊಂದ. ಆ, ನೀಲಿ ಬ್ಯಾರಲ್ ಐತಲ್ಲ ಅದ್ರಾಗ ತುಂಬಿ ಮ್ಯಾಗಡೆ ಸಿಮೆಂಟ್ ಮುಚ್ಚಿದಾಳ ಅಂತ ಹಡ್ಸು. ಸಿಮೆಂಟ್ ಮುಚ್ಚಿ ಮತ್ತೆ ಹಿಂದಿಗಡ್ಸೆ ನಾಟಕ ಮಾಡ್ಕೋತ ಅವನ ಮನ್ಯಾಗನ ಬಿಟ್ಟು ಲವ್ವರ್ನ ಹಿಂಬಾಲಿ ಹ ಏನದು ಹೋಳಿ ಹಬ್ಬದಾಗ ಆ ಹಬ್ಬ ಮಾಡಾಕ ಆ ಕಡೆ ಈ ಕಡೆ ಊರೂರ ಸುತ್ತಾಡಿದಾರಂತ ಇಬ್ಬರು ಕೂಡಿ. ಸುತ್ತಾಡಂತ್ಲೆ ಪಾಪ ಮತ್ತೆ ಲಾಸ್ಟ್ಕ ಆಕೆ ಆ ಹಡ್ಸು ತವ್ರ ಮನ್ಯಾರಿಗೆ ಗೊತ್ತಾಗತ್ಲೆ. ಆ ಹಡ್ಸು ತವ್ರ ಮನ್ಯಾರ ಮತ್ತು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಎಲ್ಲ ಮಾಡಿ ಆಕಿ ಪೊಲೀಸ್ದಾಗ ಆಕೆ ಪೊಲೀಸ್ದಾಗ ಅದಾಳ. ಅದಕ್ಕೆ ಹೇಳಿದಾರ, ನಿಮ್ಮ ಮನ್ಯಾಗ ಎಲ್ಲಾರ ನೀಲಿ ಬ್ಯಾರಲ್ ಇತ್ತಂದ್ರ ಅದನ್ನ ಹೊರಗಡೆ ತಂದು ಸುಟ್ಟೋಗಿರಿ, ಒಂದು ಬ್ಯಾರಲ್ ಮನ್ಯಾಗ ಇಟ್ಕೋಬೇಡ ಅಂತೇಳಿ ಹೇಳಿದಾರ. ಹಂಗೇನು ಆಕಿ ಹೆಜ್ಜೆಯಾಗ ಊಟ ಬಡಿಲಿ, ಆ ಹಡ್ಸುಗೇನು ಹತ್ತಿತ್ತು ಅಂತದ ಬಂಗಾರದಂತ ಗಂಡ ಇದ್ರ ಆ ಆಕಿ ತೂಲಿಗೇನು ಹುಚ್ಚ ಹತ್ತಿದ್ರಬೇಕ ಹಡ್ಸುಗ. ನನ್ನ ಬಾಯಿಗೆ ಹೊಲಸು ಹೊಲಸು ಬೇಗಳು ಬರ್ತಾವ. ಅದೇನಾರ ಆಗೋದು ಬಿಡು, ಚಲೋ ಆತ. ನನ್ನ ಮನ್ಯಾಗ ಒಂದು ಬ್ಯಾರಲ್ ಇಲ್ಲ ನೋಡ ಯವ್ವ. ಯವ್ವ, ಈ ಸುದ್ದಿ ಕೇಳಿ ನನಗರೇ ಎದ್ಯಾಗ ಹಾರ್ಟ್ ಅಟ್ಯಾಕ್ ಆದಂಗಾತ ಯವ್ವ. ದೇವ್ರ, ಛೇ ವಾ ದೇವ್ರ, ಯಾಕೋ ಮನಗಂಡ್ ತಲೆ ಹೊಡ್ಸಾತೈತಿ ಯವ್ವ ದೇವ್ರ. ಜಳಕ ಮಾಡ್ನಿ, ಪೂಜೆ ಮಾಡ್ನಿ, ಎಲ್ಲ ಮಾಡ್ನಿ, ಯಾಕೋ ಆರಾಮ ಇಳಿಯೋದಂಗ ಆಗತೈತಿ ಯಾಕೋ ಇವತ್ತು ನನಗೆ. ಅತ್ತಿ, ಏ ಅತ್ತಿ, ಅಡಿಗೆ ಏನು ಮಾಡ್ಲಿ ಮಧ್ಯಾಹ್ನ ಗಡ್ಸೆ? ಬಂದಿ ಬಾ. ಯಾಕೆ ಅಡಿಗೆ ಮಾಡ್ತಿ? ಅಡಿಗೆ ಏನು ಮಾಡಬೇಡ ಯವ್ವ ನೀನ. ನಮಗೆ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡಿದೀನಿ. ಅಡಿಗೆ ಮಾಡಿ ಮಾಡಿ ಮನ್ಯಾಗಿನ ಕೆಲಸ ಎಲ್ಲ ಮಾಡಿ ಮಾಡಿ. ಆ ಅಡಿಗೆದು ಏನು ಮಾಡಕ್ ಹೋಗಬೇಡ ನೀ, ಬೇಡ, ನಾವು ಮಾಡ್ಕೊಂಡು ತಿತ್ತು, ನೀ ತ್ರಾಸ್ ತಗೋಬೇಡ. ಹೋಗಿ ಮಲ್ಕೋರೋಗಿ ಇನ್ನೊಂದ್ ಸ್ವಲ್ಪ ಹೋಗಿ ಬೇಕಂದ್ರ. ಯಾಕೆ ಅತ್ತಿ, ಏನಾತ್ ಹಂಗೆ ಹಂಗ್ಯಾಕ ಅನ್ನತಿ? ನಾ ಏನು ಮಾಡ್ನಿ ಅನ್ನ? ಆ ಹಂಗ್ಯಾಕ ಅನ್ನತಿ ಹೇಳು. ಏ ಇಲ್ಲ ಇಲ್ಲ, ನೀ ಏನು ಮಾಡ್ತಿ ಪಾಪ, ನಿನಗೇನು ಗೊತ್ತಾ? ಏನು ಮಾಡಕ್ಕೆ ಬರ್ದಿಲ್ಲ ನಿನಗ? ಏನು ಮಾಡಕ್ಕೆ ಬರ್ದಿಲ್ಲ ಅಂತೇಳಿ ನೀನ್ ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜ್ ಹರಾಜ್ ಮಾಡಿ ಹೋಗಿದಿ ಬಾ. ಅತ್ತಿ, ಬಿಳಿ ನಾಗರಾವ ಬಂದಿಲ್ಲ ನಿನಗ? ಅಕ್ಕ, ಬಿಳಿ ನಾಗರಾವ ಬಸ್ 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 ಮಾಡತ್ತಿಲ್ಲ. ಹೆಂಗ್ ಮಾಡಾಕಿ? ಹಿಂಗ ಹಿಂಗ ಮಾಡಿದ್ದಿಲ್ಲ, ಕೈಯು ಹಿಂಗ ಹಿಂಗ ಹಿಡ್ದಿದ್ದಿಲ್ಲ. ಹಾ, ನಾ ಬಿಳಿ ನಾಗರಾವದನ್ಲ, ಬಸ್ ಬಸ್ ಬಸ್. ನನ್ನ ಬಾಯಾಗಿಂದ ಬರೀ ನಾನು ಆ ವಿಷಾನ ಉಗುಳ್ತಾನ, ಒಂದಿಟ್ಟು ಚಲೋ ಮಾತಾಡ್ದಲ್ಲ, ಬರೀ ಕೆಟ್ಟ ಮಾತಾಡ್ತಾನ. ಅಂತಂದ್ರಾಗ ನನಗೆ ಗೊತ್ತೇ ನೋಡ, ನಾ ಬಿಳಿ ನಾಗರಾವದನ ಅಂತೇಳಿ. ನನ್ನ ಗಂಡ ಸದ್ಯಕ್ಕೆ ನಾನು ಹಿಮಾಲ ಇಟ್ಟು ವರ್ಸಿದ್ದ, ಅವ ಸದ್ಯಕ್ಕೆ ನನಗೆ ಒಂದು ಮಾತು ಹೇಳಿಲ್ಲ ನಾ ಬಿಳಿ ನಾಗರಾವದನ ಅಂತೇಳಿ. ಏನ್ ಮಾಡ್ತಿ ಬಾ, ನೀ ಹೇಳ್ದಾಗ ಗೊತ್ತಾತ ನನಗ ನಾನು ಬಿಳಿ ನಾಗರಾವದನ ಅಂತೇಳಿ. ಬಸ್ ಬಸ್ ಏನ್ ಮಾಡ್ತಿ? ಅದಕ್ಕಾಗಿ ನಾಗರಹಾವ್ ನೀ ಏನ್ ಅಡಿಗೆ ಮಾಡಿ ಹಾಕೋದ್ ಬೇಕಾಗಿಲ್ಲ. ಈ ಬಿಳಿ ನಾಗರಹಾವ್ ತನಗ್ ತಾವು ಅದಿ ಅಡಿಗೆ ಮಾಡ್ಕೊಂತ ತಾವ ತಿತ್ತೈತಿ. ನೀ ಕಷ್ಟ ತಗೋರಕ್ ಹೋಗ್ಬೇಡ, ಆರಾಮ್ಸ್ರಿ ಇರ್ ನೀ. ಹಾ, ಅಯ್ಯೋ ಅತ್ತಿ, ಏನ್ ಕೆನಾರ ಯಾಕೆ ಮಾತಾಡತ್ತಿ ಹೇಳು? ಹಾ, ನಾ ಯಾವತ್ತರ ನಿನ್ ಬಗ್ಗೆ ಈ ತರ ಅನ್ನಕ್ ಸಾಧ್ಯ ಐತಿ ಹೇಳಿನ? ಹಾ, ನಿನ್ನ ನಾನ ದೇವತೆ ದೇವತೆ ತರ ಪೂಜೆ ಮಾಡ್ತನ್ನ ಗೊತ್ತೈತಿ. ನನ್ನ ಮನುಷ್ಯನಾಗ ನಿನಗೋಸ್ಕರ ಒಂದ ದೇವ್ರ ಗುಡಿನ ಕಟ್ಕೊಂಡನ್ನ ಕಾಣೋದಿಲ್ಲ ಅಟ್ಟ. ಇಲ್ಲ ಇಲ್ಲ, ನೀ ನನ್ನ ಬಗ್ಗೆ ಯಾವತ್ತು ಈ ತರ ಅನ್ನಕ್ ಸಾಧ್ಯ ಇಲ್ಲ. ಯಾಕಂದ್ರ ಅಂದ್ರ ನಾನೇನು ಬಿಡುದಿಲ್ಲ ಅಂತ ಹೇಳಿ ಇಟ್ಟು ವರ್ಷ ಗಪ್ಚುಪ್ ಮನುಷ್ಯನಾಗ ಇಟ್ಕೊಂಡಿದ್ದೀನಿ. ನಿನ್ನೆ ಅದನ್ನ ಒಡೆದು ಬಿಟ್ಟಿ ನೋಡ, ಬಲೂನು ಬಲ್ಲಾಸ್ಟ್ ಮಾಡಿ ಬಿಟ್ಟಿನಿ. ಮತ್ತೆ ನಂದಿ ದೇವ್ರ ಗುಡಿ ಕಟ್ಕೊಂಡಿ ಮನುಷ್ಯನಾಗ. ಹಾ, ಮನುಷ್ಯನಾಗ ಬಿಳಿ ನಾಗರ ಹಾವನ್ನ ಕುಡಿಸಿದಿ. ಆಮೇಲೆ ಡೆಲ್ಲಿ ನನಗೆ ವಿಷಾನ ಏರಿತಿರ್ಬೇಕು ನೀ. ಯಾಕಂದ್ರ ಒಡೆದು ಬಾಯ್ ಬಿಟ್ಟು ಹೇಳೋದಲ್ಲ, ಮನುಷ್ಯನಾಗ ಇಟ್ಕೋತಿ. ಅದಕ್ಕಾಗಿ ಮನುಷ್ಯನಾಗ ದೇವ್ರ ಗುಡಿ ಕಟ್ಕೊಂಡಿ ಆದ್ರ ಆ ದೇವ್ರ ಗುಡಿಯಾಗ ಬಿಳಿ ನಾಗರ ಹಾವನ್ನ ಇಟ್ಕೊಂಡು ಪೂಜೆ ಮಾಡ್ತಿರ್ಬೇಕು ನೀ.
ಏ ಅತ್ತಿ, ಏನೋ ಹಂಗ ಮ್, ಇದ್ರಾಗ ಗೊತ್ತಾಗ್ಲಿಲ್ಲ ಅಂದ್ ಬಿಟ್ಟಿನಿ. ಅದನ್ನೆಲ್ಲ ಯಾಕೆ ಮನ್ಸಿಗೆ ಇಟ್ಕೊಂಡಿ ಹೇಳು? ಆ ನಾನಾ ಸಂತಿಗಟ್ಟ ಹೋಗಿ ಬರ್ತಾನಿಲ್ಲ. ಇವತ್ತ ಸಂತೆ ಐತ್ಲ್ಯಾ, ಏನಾರೇ ಉಳ್ಳಾಗಡ್ಡಿ ಟಮಾಟೆ ಅನ್ನೋದು ದಾವೆ ನೋಡಿ ಸಾಮಾನ ತಗೊಂಡ್ ಬರೋಗ್ತಾನ ಹೋಗಿ. ಆತ್ ತಗೋ, ನಾ ಹೋಗಿ ಬರ್ತಾನ. ನಾ ಇಲ್ಲೇ ನಿಂತ್ನಪ್ಪ ಅಂದ್ರೆ ನಾನು ಉದೋ ಉದೋ ಅನಸ್ತೀರಿನಾ. ನಾ ಹೋಗ್ತಾನ ತಗೋ ಸಂತಿಗೆ. ರೊಕ್ಕ ತಗೊಂಡ್ ಹೋಗ್ಬಾ, ಹಂಗ ಎಲ್ಲಿ ಓಡಾತಿ? ರೊಕ್ಕ ಬೇಡ, ಕೈಯಾಗ ಕಚ್ಚಿಲ್ಲ, ರೊಕ್ಕ ಇಲ್ಲ, ಹಂಗ ಹೋಗತ್ತಿಲ್ಲ ಸಂತಿಗೆ. ಏ ಬ್ಯಾಡ ಬೇಡತ್ತಿ, ನನ್ನ ಕಡೆ ರೊಕ್ಕ ಅದಾವು, ತಗೊಂಡ್ ಬರ್ತಾನ ನಾ ಹೋಗಿ. ಕಚ್ಚಿಲ್ಲ ಬಿಡ, ಅಲ್ಲೇ ತಗೋತಾನ, ಒಂದು ಸಾಂದ ಕೊಡ್ತಾರ ಅವ್ರ. ಇನ್ನ ನೀ ಇಲ್ಲೇನ ಹಾಲು ಸಿಸ್ಕೋತ ಕೂತಿ, ರಗಡ ಪಿಟ್ಟಿಂಗ ಇಟ್ಟಾತು. ಹೋಗಿನ ಒಳಗ್ ಹೋಗಿ ರೊಟ್ಟಿ ಮಾಡಕ್ ಹೋಗ. ಪಲ್ಯ ಮಾಡಿಟ್ಟಿದನು, ರೊಟ್ಟಿ ಬಡಿಬೇಕು ಹೋಗ. ಆಗ ಸಂತಿಗಳು ರೊಟ್ಟಿ ಮಾಡಕ್ ಹೋಗ. ಇವತ್ತರ ಹೋಗಿ ರೊಟ್ಟಿ ಬಡಿಯೋಗ ನೋಡ ಸರಳ, ಇಲ್ಲಾಂದ್ರೆ ನೋಡಿ ನಿನ್ನ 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 ನಿನ್ನು ಹೆಂಗ ಮಾಡ್ತಾನ. ಏನಂದೆ ಅತ್ತಿ? ರೊಟ್ಟಿ ಮಾಡ್ಬೇಕು ನಾನಾ? ನೀನ ಹೋಗ ರೊಟ್ಟಿ ಮಾಡೋಗ. ಒಲಿ ಮ್ಯಾಗ ಹಿಟ್ಟಿಗೆ ನೀರ ಇಟ್ಟಿನ ನಾನ, ಅದ ನಿನ್ ರೊಟ್ಟಿಗೆ ಕರಿಯಾಕನ ಬಂದಿನಿ. ಅಟ್ಲೊಕ್ಟ ಇದೆಲ್ಲ ರಾಮಾಯಣ ಆತ. ಹೋಗ ರೊಟ್ಟಿ ಮಾಡೋಗ ಹೋಗ. ನೀರ ಇಟ್ಟಿದನು, ನೀರ್ ಕಾದೇನು ಹೋದುವ ಏನಾದ ನೋಡ. ಹೋಗ್ ರೊಟ್ಟಿ ಬಿಡ ಹೋಗ. ನಾನು ಅಟ್ ಹೋಗಿ ಎಮ್ಮಿಗಳಿಗೆ ಮೇವು ಒಟ್ಟ ಹಾಕಿ ಬರೋಗ್ತಾನಿಲ್ಲ. ಮೇವು ಹಾಕಿದಾರ ಇಲ್ಲ ಯಾಮಲ, ಬಿಸಿಲು ಬೇರೆ ಬಾಳ, ನೀರ ಕುಡಿಸೋಗ್ತಾನ. ಪಾಪ ನೀರ ಸಾಕತ್ರಿಬೇಕ. ಉಸ್ಸಪ್ಪ, ಎಷ್ಟ್ ಒಜ್ಜದವ ಇವ ಇವು ಬ್ಯಾರಲ್ಗಳ. ಯಾರನ್ನಾರ ಕರಿತಾನಿಲ್ಲ ಇಳ್ಸಾಕ. ಅತಿ, ಏ ಅತಿ, ಅತಿ, ಯವ್ವ ಅತ್ತಿ ಹೇಳ್ತಾನು ಮೊದಲಿ ಬ್ಯಾರಲ ಅದು ಇಳ್ಸ ಯವ್ವ, ಎಟ್ ವಜ್ಜೆ ಆಗಿದಾವು ನೋಡಿ. ಇಲ್ಲಿ ತಲೆ ಮ್ಯಾಗ ಒಂದೈತೆ, ಬಗಲಾಗ ಒಂದೈತೆ, ಒಂದಿಟ ಹಿಡಿ ಇಳಿಸ್ ಒಂದಿಟ. ಬ್ಯಾರಲ್ಲ ನಿನ್ನ ಅವು ನಿನ್ನಿ ನಿನ್ನಿ ನೀಲಿ ಕಲರ್ದು ಈ ಎದಕ್ಕೆ ತಗೊಂಡು ಬಂದೆ? ಹಾ.